Bigboss Kannada season ಹನ್ನೆರಡರಲ್ಲಿ ಅಸಲಿ ಆಟ ಈಗ ಶುರುವಾಗಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯಲ್ಲಿ ಚಿತ್ರಣವೇ ಬದಲಾಗಿ ಹೋಗಿದೆ. ರಘು, ಸೂರಜ್ ಸಿಂಗ್ ಹಾಗೆ ರಿಷಾ ಗೌಡ ಬಿಗ್ ಬಾಸ್ ಮನೆಯೊಳಗೆ ಪ್ರವೇಶ ಮಾಡ್ತಾ ಇದ್ದಂತೆ ಅಶ್ವಿನಿ ಅವರನ್ನೇ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಮೊದಲ ದಿನವೇ ಮೂವರು ಕೂಡ ಅಶ್ವಿನಿ ಗೌಡ ಅವರನ್ನೇ ಟಾರ್ಗೆಟ್ ಮಾಡಿದ್ದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಜೊತೆಗೆ ಟಾಸ್ಕ್ ವಿಚಾರಕ್ಕೆ ಬಂದಾಗ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಯಾರಿಗೆ ಅರ್ಹತೆ ಇಲ್ಲ ಅಂದಾಗ ಅಶ್ವಿನಿ ಗೌಡ ಹೆಸರನ್ನ ಮೂವರು ಕೂಡ ತೆಗೆದುಕೊಂಡು ಅವರನ್ನ ಆಟದಿಂದ ಹೊರಗಡೆ ಇಟ್ಟಿದ್ದಾರೆ. ಇನ್ನು ಕಳೆದ ವಾರದ ಬೆಳವಣಿಗೆಗಳ ಕಡೆ ಗಮನ ಹರಿಸೋದಾದ್ರೆ, ಕಳೆದ ವಾರ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿದ್ದಕ್ಕಾಗಿ ಕಿಚ್ಚ ಸುದೀಪ್ ಅವರು ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರಿಗೆ ಯಾವ ರೀತಿ ಕ್ಲಾಸ್ ಅನ್ನ ತೆಗೆದುಕೊಂಡ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ.
ಯಾರ ಅಪ್ಪನ ಆಸ್ತಿನೂ ಅಲ್ಲ ಅದು.
ರಕ್ಷಿತಾ ಅವರ ಮೇಲೆ ಸುಖಾಸುಮ್ಮನೆ ಆರೋಪವನ್ನ ಮಾಡಿದ್ದಲ್ಲದೆ ತಾವೇನು ಮಾಡೇ ಇಲ್ಲ ಅನ್ನೋ ರೀತಿ ಬಿಗ್ ಬಾಸ್ ಮನೆಯಲ್ಲಿದ್ದು ಅವರ ಬಗ್ಗೆ ಒಂದಷ್ಟು ಸುಳ್ಳು ಸುಳ್ಳು ಸುದ್ದಿಗಳನ್ನ ಪ್ರಸಾರ ಮಾಡಿ ಬಿಗ್ ಬಾಸ್ ಮನೆಯೊಳಗೆ ಒಂದಷ್ಟು ಸ್ಪರ್ಧಿಗಳ ಮನಸ್ಸಲ್ಲಿ ಭಯದ ವಾತಾವರಣವನ್ನ ನಿರ್ಮಿಸಿದ್ದಕ್ಕಾಗಿ ಅವರಲ್ಲಿ ಸಾಕಷ್ಟು ತಪ್ಪುಗಳು ಕಂಡು ಬಂದ ಹಿನ್ನೆಲೆಯಲ್ಲಿ ಕಿಚ್ಚ ಸುದೀಪ್ ಅವರು ಚೆನ್ನಾಗೇ ವಾರ್ನನ್ನ ಮಾಡ್ತಾರೆ. ಕಾಟಾಚಾರಕ್ಕೋ ಏನೋ ಅಶ್ವಿನಿ ಗೌಡ ಆದ್ರೆ ರಕ್ಷಿತಾ ಬಳಿ ಅಟ್ಲೀಸ್ಟ್ ಒಂದು ಕ್ಷಮೆಯನ್ನಾದ್ರೂ ಕೇಳ್ತಾರೆ. ಆದ್ರೆ ಜಾಹ್ನವಿ ಅವರು ಆ ಒಂದು ಪ್ರಯ ಕೆಲಸವನ್ನ ಕೂಡ ಮಾಡೋದಿಲ್ಲ. ತನ್ನಲ್ಲೆಷ್ಟು ಅಹಂಕಾರ ಇದೆ ಅನ್ನೋದನ್ನ ಕ್ಲಿಯರ್ ಆಗಿ ಅಶ್ವಿನಿ ಗೌಡ ಅವತ್ತು ತೋರಿಸಿದ್ರು. ಜೊತೆಗೆ ಜಾಹ್ನವಿ ಅವರು ಕೂಡ ಅದೇ ರೀತಿ ವರ್ತಿಸಿದ್ರು.
ಬರ್ಲಿ, ನಾನು ಕಾಯ್ತು, ನಾನು ಮಾತಾಡ್ಬೇಕು, ಬರ್ಲಿ.
ನಾನು ಮಾಡಿದ್ದೀನಿ, ಅದಕ್ಕೆ ಅವರು ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಮಾಡಿ.
ಚೈಲ್ಡ್ ಅಂತ ಅನ್ಕೊಂಡಿದ್ಯಾ? ನನ್ಗೆ ಮೆಚುರಿಟಿ ಇಲ್ವಾ?
ಎಸ್, ನೀವು ಚೈಲ್ಡ್.
ಆ ನಿನಗೆ?
ದೊಡ್ಡ ನಾಗವಲ್ಲಿ ನೀವೇ.
ಆದ್ರೆ ಕಿಚ್ಚ ಸುದೀಪ್ ಅವರು ಯಾವಾಗ ಅಶ್ವಿನಿ ಹಾಗೆ ಜಾಹ್ನವಿ ಅವರಿಗೆ ತರಾಟೆಗೆ ತೆಗೆದುಕೊಂಡ್ರು, ಆ ಬಳಿಕ ಒಂದಷ್ಟು ಬದಲಾವಣೆಗಳನ್ನ ನಾವು ಗಮನಿಸಬಹುದಾಗಿದೆ. ಕಿಚ್ಚ ಸುದೀಪ್ ಅವರ ಭಯಕ್ಕೋ ಅಥವಾ ಈಗಾಗಲೇ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಪ್ರವೇಶ ಮಾಡಿರುವಂತಹ ರಿಷಾ ಗೌಡ ಅವರಿಂದ ಒಂದಷ್ಟು ಮಾಹಿತಿಗಳು ಸಿಕ್ಕ ಕಾರಣಕ್ಕೋ ಗೊತ್ತಿಲ್ಲ, ಜಾಹ್ನವಿ ಅವರು ಹಾಗೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಅವರ ವಿಚಾರದಲ್ಲಿ ಸೈಲೆಂಟ್ ಆಗಿರೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ರಿಷಾ ಗೌಡ ಬರ್ತಾ ಇದ್ದಂತೆ ಹೊರಗಡೆ ನೀವಿಬ್ರು ಯಾವ ರೀತಿ ಪೋಟ್ರೆ ಆಗ್ತಾ ಇದೆ, ಜನ ಯಾವ ರೀತಿ ನಿಮ್ಮನ್ನ ನೆಗೆಟಿವ್ ಆಗಿ ಕಮೆಂಟ್ಗಳ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಜನ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಹೀಗೆ ಒಂದಷ್ಟು ವಿಚಾರಗಳನ್ನ ಅವರಿಗೆ ಹೇಳಿರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಇನ್ನೂ ಕೂಡ ನಾವು ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿದ್ರೆ ಮುಂದೆ ಬಿಗ್ ಬಾಸ್ ಮನೆಯಿಂದ ಹೋದ ಬಳಿಕ ಕಷ್ಟ ಆಗತ್ತೆ ಅನ್ನೋ ಭಯದಿಂದಲೋ ಏನೋ ಗೊತ್ತಿಲ್ಲ, ಸದ್ಯಕ್ಕೆ ಇಬ್ರು ಕೂಡ ರಕ್ಷಿತಾ ತಂಟೆಗೆ ಹೋಗ್ತಾ ಇಲ್ಲ. ತಮ್ಮ ಪಾಡಿಗೆ ತಾವಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ತಪ್ಪಾಗತ್ತೆ ಅಂತ ಕೆಲಸವನ್ನ ಮಾಡ್ತಾ ಇಲ್ಲ. ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡೋದನ್ನ ಬಿಟ್ಟು ಬೇರೆ ತಮ್ಮ ಬುದ್ಧಿ ಏನಿದೆಯೋ ಅದನ್ನ ಕಂಟಿನ್ಯೂ ಮಾಡಿದ್ದಾರೆ. ಕಿಚ್ಚ ಸುದೀಪ್ ಅವರೇ ಮಂಜು ಭಾಷಿಣಿ ಹಾಗೆ ಅಶ್ವಿನಿ ಎಸ್ ಎನ್ ಅವರ ಮುಂದೆ ವೇದಿಕೆಯಲ್ಲಿ ಹೇಳಿದ್ರು, ಯಾವತ್ತಿಗೂ ಕೂಡ ಬದಲಾವಣೆಯನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಇಂಥವರಿಂದ. ನಾನು ಹನ್ನೆರಡು ಸೀಸನ್ ಅನ್ನ ನೋಡ್ತಾ ಬರ್ತಿದ್ದೀನಿ, ಅವರು ಯಾವತ್ತೂ ಕೂಡ ಬದಲಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ವಿಡಿಯೋ ಮೂಲಕವೇ ತೋರಿಸಿದ್ರು. ಕಿಚ್ಚ ಸುದೀಪ್ ಅವರು ತೋರಿಸ್ತಾ ಇದ್ದಂತೆ ಮತ್ತೆ ತಮ್ಮ ಹಳೆ ಚಾಲಿಯನ್ನ ಮುಂದುವರಿಸಿದಂತೆ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಅವರು ಸಪ್ರೇಟ್ ಆಗಿ ಮಾತಾಡ್ತಾ ಇದ್ರು. ಅವರ ಎಕ್ಸ್ಪ್ರೆಷನ್ ಅನ್ನ ನೋಡಿದ್ರೆ ಗೊತ್ತಾಗ್ತಾ ಇತ್ತು ಯಾವ ರೀತಿ ಅವರು ತಮ್ಮ ಬುದ್ಧಿಯನ್ನ ಕಂಟಿನ್ಯೂ ಮಾಡಿದ್ದಾರೆ ಅಂತ. ಹಾಗಾಗಿ ನಾಟಕ ಮಾಡ್ತಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಅರ್ಥ ಆಗುವಂಥ ವಿಚಾರ. ರಕ್ಷಿತಾ ಅವರ ತಂಟೆಗೆ ಹೋದ್ರೆ ನಮ್ಗೆ ಉಳಿಗಾಲ ಇಲ್ಲ ಅನ್ನೋದು ಗೊತ್ತಾಗಿ ಅವರಿಬ್ರು ಸೈಲೆಂಟ್ ಆಗಿದ್ದಾರೆ ಹೊರತು ತಾವು ಮಾಡಿದ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪದಿಂದ ಖಂಡಿತವಾಗ್ಲೂ ಆ ರೀತಿ ಮಾಡಿಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಸದ್ಯಕ್ಕೆ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡೋದನ್ನ ಕಮ್ಮಿ ಮಾಡಿದ್ದಾರೆ. ಮುಂದೆ ತಮ್ಗೆ ಇದು ಉಲ್ಟಾ ಹೊಡೆಯುತ್ತೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾದ ಕಾರಣ ಜಾಹ್ನವಿ ಹಾಗೂ ಅಶ್ವಿನಿ ಅವರು ಸದ್ಯಕ್ಕೆ ರಕ್ಷಿತಾ ಅವರ ತಂಟೆಗೆ ಹೋಗ್ತಾ ಇಲ್ಲ. ಜೊತೆಗೆ ಆಕೆಯನ್ನ ಎದುರಾಕೊಂಡ್ರೆ ಖಂಡಿತವಾಗ್ಲೂ ನಮ್ಗೆ ಒಳ್ಳೇದಲ್ಲ ಅನ್ನೋದು ಅವರಿಗೆ ಈಗಾಗ್ಲೇ ಗೊತ್ತಾಗಿದೆ. ಇನ್ನು ಅಶ್ವಿನಿ ಗೌಡ ಹಾಗೆ ಆಂಕರ್ ಜಾಹ್ನವಿ ಅವರು ರಕ್ಷಿತಾ ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ಅವತ್ತು ಯಾವ ರೀತಿ ನಡೆಸ್ಕೊಂಡ್ರು, ಯಾವ ರೀತಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಅಪಮಾನವನ್ನ ಮಾಡ್ತಾ ಇದ್ರು ಅನ್ನೋದನ್ನ ಬಿಗ್ ಬಾಸ್ ಮನೆಯಿಂದ ಕಳೆದ ವಾರ ಎಲಿಮಿನೇಟ್ ಆಗಿ ಬಂದಂತಹ ಹಿರಿಯ ನಟಿ ಮಂಜು ಭಾಷಿಣಿ ಸಂದರ್ಶನದಲ್ಲಿ ಹೇಳಿದ್ದಾರೆ, ಕಣ್ಣೀರು ಹಾಕಿದ್ದಾರೆ. ಅವತ್ತಾದಂತಹ ಘಟನೆಯನ್ನ ನೆನೆದು ಇವತ್ತಿಗೂ ಕೂಡ ನನ್ಗೆ ಬೇಜಾರಾಗತ್ತೆ ಅಂತ ಅತ್ತಿದ್ದಾರೆ. ಅಷ್ಟರ ಮಟ್ಟಿಗೆ ರಕ್ಷಿತಾ ಅವರಿಗೆ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಕಿರುಕುಳವನ್ನ ಕೊಟ್ಟಿದ್ರು, ಬಳಸಬಾರ್ದಂತಹ ಪದವನ್ನ ಬಳಸಿದ್ರು, ತಮ್ಮ ಯೋಗ್ಯತೆ ಏನು ಅನ್ನೋದನ್ನ ಅವರೇ ತೋರಿಸ್ಕೊಟ್ಟಿದ್ರು. ಈಗ ಕಿಚ್ಚ ಸುದೀಪ್ ಅವರಿಂದ ಕ್ಲಾಸ್ ಆದ ಬಳಿಕ ಇಬ್ರು ಕೂಡ ಕೊಂಚ ಸೈಲೆಂಟ್ ಆಗಿದ್ದಾರೆ. ಹಾಗಂತ ಇವರು ಪೂರ್ತಿಯಾಗಿ ಬುದ್ಧಿ ಕಲ್ತಿದ್ದಾರೆ ಅಂತ ಹೇಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಅಂತ ವೀಕ್ಷಕರೇ ಹೇಳ್ತಾ ಇದ್ದಾರೆ. ಯಾವತ್ತಿದ್ರೂ ನಾಯಿ ಬಾಲ ಡೊಂಕೆನೆ, ಮುಂದೊಂದು ದಿನ ತಮ್ಮ ಬುದ್ಧಿಯನ್ನ ತೋರಿಸೇ ತೋರಿಸ್ತಾರೆ. ಸದ್ಯಕ್ಕೆ ಕಿಚ್ಚ ಸುದೀಪ್ ಅವರ ವಾರ್ನಿಂಗ್ ಜೊತೆಗೆ ಜನ ಯಾವ ರೀತಿ ತಮ್ಮನ್ನ ಜಡ್ಜ್ ಮಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಸಣ್ಣ ಕ್ಲೂ ಸಿಕ್ಕಿರೋದ್ರಿಂದ ಸೈಲೆಂಟ್ ಆಗಿದ್ದಾರೆ ಅನ್ನೋ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ತಮ್ಮ ಆಟವನ್ನ ಮುಂದುವರಿಸ್ತಾರೆ, ಮತ್ತೆ ರಕ್ಷಿತಾ ಅವರ ತಂಟೆಗೆ ಹೋಗ್ತಾರಾ ಕಾದ್ ನೋಡ್ಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.